ಸ್ಲೋ ಆಗಿ ಹೇಳ್ತೀನಿ ತಗೋರಿ. ಅಂದ್ರೆ ತಮಗೆಲ್ಲರಿಗೂ ಭಾಳ ಕುತೂಹಲ ಆದಂಥ ಪ್ರಶ್ನೆ ತಾವು ಕೇಳಿದ್ರಿ. ತಾವು ಚುನಾವಣೆಗಿಂತ ಮೊದಲು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನನ ತಾವು ಲಿಂಗಾಯತ ಸಮಾಜ ಕೊಡ್ತೀರಿ ಅಂತ ಹೇಳಿದ್ರಿ. ಅದಕ್ಕೆ ಪ್ರಶ್ನೆ ಬಂತು. ನೂರಕ್ಕೆ ನೂರು ಈಗೂ ಹೇಳ್ತೀನಿ ನಾನು, ನಮ್ಮ ಬಹುಮತ ಇದೆ, ನಾವು ಲಿಂಗಾಯತ ಸಮಾಜ ಅಧ್ಯಕ್ಷನೇ ಮಾಡ್ತೀವಿ. ಯಾಕಂದ್ರೆ ಅದ್ರಲ್ಲಿ ಬದಲಾವಣೆ ಇಲ್ಲ ಇಲ್ಲ. ಯಾಕಂದ್ರೆ ನಾ ಹೇ ಮೊದಲು ಹೇಳಿದ್ದೀನಿ, ಯಾಕಂದ್ರೆ ಆ ಸಮಾಜದ ಕೊಡುಗೆ ಭಾಳ ಇದೆ ಬ್ಯಾಂಕ್ ಮೇಲೆ. ಆ ಸಮಾಜದವರ ಅಧ್ಯಕ್ಷ ಆಗಬೇಕು, ಆ ಸಮಾಜ ಗೌರವ ಸಿಗಬೇಕು, ಲಿಂಗಾಯತ ಸಮಾಜ ಅಧ್ಯಕ್ಷನ ಮಾಡ್ತೀವಿ, ಅದ್ರಾಗ ಎರಡನೇ ಮಾತೇ ಇಲ್ಲ. ಸೊ ಅದಕ್ಕೆ ನಾ ಏನೆಲ್ಲ ಬ್ಯಾಂಕ್ ಚುನಾವಣೆ ಟೈಮಲ್ಲಿ ಸಿಕ್ಕಾಪಟ್ಟೆ ಮಾತಾಡಿದ್ರು ಎಲ್ಲರೂ, ನಮ್ಮ ವಿರೋಧಿಗಳು, ನಮ್ಮ ವೈರಿಗಳು. ನಮಗೂ ಮಾತಾಡೋಕೆ ಬರ್ತಿತ್ತು. ಆದ್ರೆ ಸುಮ್ಮನೆ ಬ್ಯಾಂಕಿನ ಮೇಲೆ, ಗ್ರಾಹಕರ ಮೇಲೆ, ಡಿಪಾಸಿಟ್ ಮೇಲೆ ಪರಿಣಾಮ ಬೀರಬಾರ್ದು ಅಂತೇಳಿ ನಾವು ಭಾಳ ನಮ್ಮ ನಾವು ಸಹನೆ ಕಂಟ್ರೋಲ್ದಿಂದ ಮಾತಾಡ್ಕೊಂಡು ಹೋದ್ರಿ. ಯಾಕಂದ್ರೆ ಮಾತಾಡೋಕೆ ಭಾಳ ಬರ್ತಿತ್ತು. ಈಗಂತ ಅಂತೀರಿ ಜಯಶೀಲ್ ಶೆಟ್ಟಿ ಹೆಸ್ರ ಮ್ಯಾಗ ಲೋನ್ ಕೊಟ್ಟಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ಸ್ ತೆಗೆಸ್ತೇವೆ ರೀ. ತೆಗೆದು ಅದ್ರ ಮ್ಯಾಗ ನಾವು ಡೆಫರ್ಮೇಷನ್ ಕೇಸು ಹಾಕ್ತೀವಿ. ಯಾಕಂದ್ರೆ ಅದು ಗೌರ್ಮೆಂಟು ಆ ಜಾಗನ ರೆಸಿಡೆನ್ಸ್ ಕಮರ್ಷಿಯಲ್ ಹೇಳಿ ಕನ್ವರ್ಷನ್ ಮಾಡಿಕೊಟ್ಟಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಇದ್ದದಕ್ಕೆ ಸುಳ್ಳು ಹೇಳ್ತಾರೆ. ಮತ್ತು ನಿಮಗೆಲ್ಲ ಹೇಳ್ತೇನೆ ನಾ ಮುಂದೆ, ಯಾರ್ಯಾರು ಶುಗರ್ ಫ್ಯಾಕ್ಟ್ರಿಗೆ ಎಷ್ಟು ಲೋನ್ ತೊಗೊಂಡ್ರು, ಎಷ್ಟು ಜಮೀನು ಕೊಟ್ಟರು, ಎಷ್ಟು ನೂರು ಕೋಟಿ ತೊಗೊಂಡ್ರು, ಭಾಳ ಅದಾವ ಎಲ್ಲ ರೀ. ಅದಕ್ಕೆ ಈಗ ನಮ್ಮ ಜಗಳದಿಂದ ಗ್ರಾಹಕರು ಡಿಪಾ ಪರಿಣಾಮ ಆಗಬಾರ್ದು ಅಂತ ಬಿಟ್ಟಿದ್ದೀನಿ. ಡೆಫಿನೆಟಾಗಿ ಅಂದ್ರೆ ನಾವು ಸುಮ್ಮನೆ ಅದು ಅಂದ್ರೆ ನಮ್ಮ ವೀಕ್ನೆಸ್ಸು, ನಮ್ಮ ಕಮ್ಜೋರಿ ಅಲ್ಲ. ಸುಮ್ಮನೆ ಎಲ್ಲ ಇಲೆಕ್ಷನ್ ನಡೆದಿದೆ, ದೀಪಾವಳಿ ಬರ್ತೈತೆ, ಹಬ್ಬದಾಗ ಯಾಕೆ ಜಗಳ ಮಾಡೋದು ಅಂತೇಳಿ ಸುಮ್ಮನೆ ಕೂತಿದ್ದಾರೆ. ಜಗಳ ಮಾಡೋಕೆ ಮಾತಾಡೋಕೆ ಅವಕಾಶ ಜಾಸ್ತಿ ಬರ್ತೈತೆ ನಮಗೆ. ಅದು ಸಮಯ ಬರಲಿ ಮಾಡೋಣ್ರಿ. ಅದಕ್ಕೆ ನಾವೆಲ್ಲ ಹೇಳಿದ್ವಲ್ಲ, ಬ್ಯಾಂಕನ್ನ ಅವ್ರು ಹೆಂಗೆ ಹೇಳ್ತಾರಂದ್ರೆ ಮಂದಿಗೆ ರೀ, ನಾವಿಲ್ಲ ಅಂದ್ರೆ ಬ್ಯಾಂಕ್ ಇಲ್ಲ ಅಂತಾರೆ. ಅದು ಭಾಳ ತಪ್ಪು ಕಲ್ಪನೆ. ಅದಕ್ಕೆ ನಾವು ಐ ಒಂದು ಐದು ವರ್ಷ ನಮ್ದು ಇದು ಆಡಳಿತ ಮಂಡಳಿ ಏನು ಬಂದಿದ್ದಿಲ್ಲ, ಅವ್ರಿಗೆ ಒಳ್ಳೆ ಕೆಲಸ ಮಾಡ್ಕೇಸಿ ನಾವು ತೋರ್ಸೋಣ್ರಿ. ಅದಕ್ಕೆ ಈಗೆಲ್ಲ ನಮ್ಮೊಬ್ರು ಯಾರೋ ಕ್ಯಾಂಡಿಡೇಟ್ ಇದ್ರೆ ಅಲ್ಲಿ ಹೋಗಿ ಫೋಟೋ ತೆಗ್ಸೋದು, ಆ ಫೋಟೋ ವೈರಲ್ ಮಾಡೋದು, ಇವೆಲ್ಲ ಇವತ್ತು ನಾಳೆಯಿಂದ ನಡೀತಾವ್ರಿ. ಮತ್ತೆ ಎಲ್ಲಾರು ಒಂದು ಕಡೆ ಮೀಟಿಂಗ್ ಕರೀತಾರೆ ಹೀಗೆಲ್ಲ. ಅದಕ್ಕೆ ನಮ್ದು ಏನೆಲ್ಲ ಏಳು ಜನ ಅಭ್ಯರ್ಥಿಗಳು ನಮ್ಮ ಅವಿರೋಧ ಆದವರು, ಗೆದ್ದು ಬಂದವರು ಎಲ್ಲರೂ ಕೂಡ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ ಇವತ್ತು, ರಾಜು ಕಾಗೆ, ಪ್ರಕಾಶ್ ಹುಕ್ಕೇರಿ, ಬಾಬಾ ಸಾಹೇಬ್ ಪಾಟೀಲು ನಮ್ಮ ಜೊತೆಗಿರ್ತಾರೋ, ಇದ್ರೊಳಗೆ ಸಂಶಯನ ಬೇಡ ನಿಮಗೆ. ಮೂರು ಜನ ನಮ್ಮ ಜೊತೆಗಿರ್ತಾರೋ, ಹದಿಮೂರು ಜನ ನಾವು ಕುಂತ್ಕೊಂಡು, ಹದಿಮೂರು ಜನ ಏನು ನಾವು ಇದು ಕುಂತ್ಕೊಂಡು ಅದ್ರೊಳಗೆ ಒಬ್ಬ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಪೆಕ್ಸ್ ಬ್ಯಾಂಕ್ ಯಾರು ಹೋಗ್ಬೇಕು, ಆ ಹದಿಮೂರು ಮಂದಿಯೊಳಗೆ ನಿರ್ಣಯ ಮಾಡಿ ಒಳ್ಳೆ ಮನುಷ್ಯನ ಅಧ್ಯಕ್ಷ ಮಾಡ್ತು, ಅಪೆಕ್ಸ್ ಬ್ಯಾಂಕು ಒಳ್ಳೆ ಮನುಷ್ಯನ ಕಳಿಸ್ತಾರೆ.
ಸರ್, ಈಗ ಲಕ್ಷ್ಮಣ ಸವದಿ ಅವ್ರು ನಮ್ಮ ಗಣದವ್ರು ಅಧ್ಯಕ್ಷರಾಗ್ತಾರೆ, ಕಾದ್ ನೋಡ್ರಿ ಅಂತ ಹೇಳ್ತಾರೆ ಸರ್. ಯಾವ ಲೆಕ್ಕದ ಮ್ಯಾಗ ಅಂದ್ರೆ ಈಗ ಗೆದ್ದವ್ರು ಮೂರು ಜನ ಇದ್ದೀರಿ ನೀವು.
ಈಗ ಹಂಗಾರೆ ಒಂದು ಮಾತು ಮಾಡಿಬಿಡೋಣ, ಬೆಟ್ಟಿಂಗ್ ಆಡ್ಬಿಡೋಣ. ನಾ ಐವತ್ತು ಕೋಟಿ ಬೆಟ್ಟಿಂಗ್ ಕಟ್ತಾನೆ, ಲಕ್ಷ್ಮಣ್ ಸವದಿ ಅವರು ಕಟ್ಟಬೇಕು. ಅವ್ರದ್ದು ಅಧ್ಯಕ್ಷ ಆದ್ರೆ ನಂದು ಏನೋ ಮಾರ್ಕೇಶ್ ಕೊಟ್ಟು ಬಿಡ್ತಾನೆ, ಅವ್ರದ್ದು ಆಗಲಿಲ್ಲ ಅವ್ರು ನನಗೆ ಐವತ್ತು ಕೋಟಿ ಕೊಡ್ಬೇಕು. ನೀವು ನೀವ ನಡು ಹೋಗಿ ಯಾರು ಪಂಚಿಕೆ ಮಾಡ್ತೀರಿ ಮಾಡ್ರಿ. ಮತ್ತೆ ಅಲ್ಲಿ ಈಗ ಅಂದ್ರೆ ಈಗ ಅಲ್ಲಿ ಮತ್ತೆ ಅಲ್ರಿ, ಈಗ ಈಗೆಲ್ಲ ದಿಲೀಪ್ ದಿಲೀಪ್ ಹಂಚಿಕೆ ಮಾಡ್ತಾನ್ರಲ್ಲ, ಮಾಡ ಈಗ ಓಪನ್ ಅಪ್. ಈಗ ಅವ್ರ ಅಧ್ಯಕ್ಷ ಮಾಡ್ಕೋತಂತ ಹೇಳ್ತಾರಲ್ಲ, ಅಷ್ಟು ಅವ್ರಿಗೆ ಇತ್ತಂದ್ರೆ ಮಾಡ್ಕೊಲಿ. ಅವ್ರು ಮಾಡ್ರೆ ನಾನು ಅಷ್ಟೇನೋ ಮಾಡಿ ಇದು ಮಾಡ್ತಾರೆ.
ಅಲ್ಲ, ಮಧ್ಯಸ್ಥಿಕೆ ವಹಿಸಿದವ್ರಿಗೆ ಐವತ್ತು ಕೋಟಿ ರೂಪಾಯಿ.
ಅಲ್ಲ ಅಂದ್ರೆ ದಿಲೀಪು ಅಂದ್ರೆ ವ- ಮಧ್ಯಸ್ಥಿಕೆ ವಯಸ್ಸು ಅಗದಿ ಕರೆಕ್ಟಾಗಿ ಮಾಡ್ತಾರೆ.
ಐವತ್ತು ಕೋಟಿಗೆ ಯಾರು ಮಧ್ಯಸ್ಥಿಕೆ
ಈಗ ಈ- ಈಗ ನೀವು ನೀವು ನೀವೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಹೇಳ್ತೀನಿ, ರಾಜಕಾರಣದಾಗ ಭಾಳ ವಿಷಯ ಗೌಪ್ಯವಾಗಿ ಇಡ್ಬೇಕಾಗ್ತೈತೆ. ಆದ್ರೆ ಅವ್ರು ಇಡ್ತಾ ಇಲ್ಲ, ರಮೇಶ್ ಕತ್ತಿ ಅವ್ರು ಇಡ್ತಾ ಇಲ್ಲ, ಲಕ್ಷ್ಮಣ್. ಈಗ ನಾವು ಏನೇನು ನಮ್ಮ ಜೊತೆ ಯಾರ್ಯಾರು ಬಂದು ಮಾತಾಡಿದಾರು ಏನೇನೋ ಅದನ್ನೆಲ್ಲ ನಿಮ್ಮ ಮುಂದೆ ಹೇಳಿದ್ರೆ ಜನ ಏನಂತಾರೆ ಗೊತ್ತೈತೆ ನಿಮಗೆ. ಯಾಕಂದ್ರೆ ಅಂದ್ರೆ ನಮ್ಮ ಜೊತೆ ಮಾತಾಡಿರ್ತಾರೆ, ಈಗ ಯಾರ್ಯಾರು ನಿಮ್ಗೆ ಹೇಳ್ತಾರೋ ಎಲ್ಲ ನಮ್ಮ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಖರೆ ಅದನ್ನು ನಿಮ್ಗೆ ಸಾರ್ವಜನಿಕವಾಗಿ ನಂಗೆ ಹೇಳೋಕ್ಕಾಗೋದಿಲ್ಲ. ಅವ್ರು ಯಾಕೆ ಹಿಂಗೆ ಮಾಡ್ರು, ಅವ್ರಿಗೆ ಏನು ಬೇಕಾಗಿತ್ತು ನನಗೆಲ್ಲ ಗೊತ್ತಿದೆ. ಖರೆ ಅದನ್ನೆಲ್ಲ ಬಹಿರಂಗ ಪಡಿಸೋದಿಲ್ಲ, ಬೇಡ. ಯಾಕಂದ್ರೆ ಏನೋ ಬಾಯಿ ಟಂಗ್ ಸ್ಲಿಪ್ ಆಗಿ ಏನೋ ಸಿಟ್ಟಿನಾಗ ಮಾತಾಡ್ತಾರೋ, ಅದಕ್ಕೆ ದಯಮಾಡಿ ಅವ್ರು ಹಿರಿಯರದಾರು ಹಿಂಗೆಲ್ಲ ಮಾತಾಡಬಾರ್ದು. ಅವರೆಲ್ಲ ಅಧ್ಯಕ್ಷ ಮಾಡ್ಕೋತಾರಲ್ಲ, ಅವ್ರು ತಾಕತ್ತು ಹಚ್ಚಿ ಮತ್ತೊಂದು ಹಚ್ಚಿ ಎಲ್ಲ ಮಾಡ್ಕೊಳ್ಳಿ, ಯಾರು ಬೇಡ ಅನ್ನೋದಿಲ್ಲ. ನಾವು ಮತ್ತೆ ಇದ್ರ ಹದಿಮೂರು ಜನ ನಮ್ಮವ್ರು ಅದೀವಿ, ಒಂದು ಗುಂಪು ಮಾಡ್ಕೊಂಡಿವಿ, ಅದ್ರೊಳಗೆ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಮಾಡ್ತೀವಿ, ನಾ ಏನೆಲ್ಲ ಲಿಂಗಾಯತ ಸಮಾಜ ಅಧ್ಯಕ್ಷ ಮಾಡ್ತೀವಿ, ಬ್ಯಾಂಕ್ನ ಅವ್ರಿಗಿಂತ ಒಳ್ಳೆ ಥರ ನಡ್ಸೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಅಶೋಕ್ ಪಟ್ಟಣ್ ಅವರು ಆರೋಪ ಮಾಡ್ತಾರೆ ಸರ್, ಏನಂದ್ರೆ ಕುದುರೆ ವ್ಯಾಪಾರ ನಡೆದಿದೆ, ನನ್ನನ್ನು ಕೂಡ ಖರೀದಿ ಮಾಡಕ್ ಬಂದಿದ್ರು.
ಏ, ಇಲ್ಲ ಇಲ್ಲ ಇಲ್ಲ, ಯಾರು ಬಂದಿರ್ತಾರೆ ಹೇಳ್ರಿ ನನಗೆ.
ಅಶೋಕ್ ಪಟ್ಟಣ್ ಅವರು.
ಅವರು ಮಾದೇವಪ್ಪ ಯಾದವಾಡ ಏನೋ ಅಂದ ಅವ್ರಲ್ಲಿ ಮಾಡ್ಕೊಂಡ್ರೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ರೀ. ಯಾಕಂದ್ರೆ ಅವ್ರವ್ರು ಏನಾರು ಕುದುರೆ ವ್ಯಾಪಾರ ಮಾಡ್ಕೊಂಡ್ರೆ ಗೊತ್ತಿಲ್ಲ ರೀ. ಯಾಕಂದ್ರೆ ಅವರಿಬ್ರು ಹೊಂದಾಣಿಕೆಯಾಗಿ ಎಲೆಕ್ಷನ್ ಮಾಡಿರಲ್ಲ ರೀ. ನಾವು ಯಾರಿಗೂ ಆಫರ್ ಕೊಟ್ಟಿಲ್ಲ, ದುಡ್ಡು ಹೇಳಿಲ್ಲ. ಅವ್ರೊಳಗೆ ಏನು ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅಥವಾ ಅಲ್ಲಿ ಏನೋ ಕುದುರೆ ವ್ಯಾಪಾರ ಆಯಿತು ನನಗೆ ಗೊತ್ತಿಲ್ಲ.
ಸರ್, ಈಗ ಒಂದು ರಮೇಶ್ ಕತ್ತಿ ಅವರು ಮತ್ತೊಂದು ಆರೋಪ ಮಾಡ್ತಾ ಇರುವಂತದ್ದು, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆದು ಕೂಡ ತನಿಖೆ ಆಗ್ಲಿ ಸಾಲದ ವಿಚಾರದ ಬಗ್ಗೆ ಅಂತ ಹೇಳಿ.
ಹ್ಞೂ
ಸೊ ಅಲ್ಲಿಯೂ ಎಲ್ಲ ಒಂದ್ ಕಡೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಈಗ ರೀ ನಿಮ್ಗೆ ಹೇಳ್ಬಿಡ್ತೇನೆ ರೀ, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಮೂವತ್ತ್ಮೂರು ಕೋಟಿ ಸಾಲ ಬಾಕಿ ಇದೆ ರೀ. ತಮ್ಮ ತಲೆಯಾಗ ಸ್ಪಷ್ಟವಾಗಿ ಇಟ್ಕೋರಿ. ನಂದೇನು ಎರಡುನೂರು ಕೋಟಿ ಇಲ್ಲ, ಮುನ್ನೂರು ಕೋಟಿ ಇಲ್ಲ. ನಾನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಬೇಕಂತೇಳಿ ಪೆಂಡಿಂಗ್ ಇಟ್ಟಿದ್ದೇನೆ ರೀ. ಅದಕ್ಕೆ ನಾ ಏನಿಲ್ಲ ರೀ, ಮುಂದಿನ ದಿನಮಾನದಲ್ಲಿ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಮಾಡ್ತೇನೆ ರೀ. ಯಾರ್ಯಾರು ಲೋನ್ ತೊಗೊಂಡಾರಲ್ಲ ರೀ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಫಸ್ಟ್, ಆಮೇಲೆ ಸಂಕೇಶ್ವರ್, ಮತ್ತೆ ಯಾವ ತೊಗೊಂಡಾರ, ಭಾಳ ಮಂದಿ ಲೋನ್ ತೊಗೊಂಡಾರ. ಶುರುವಾತ್ ನನ್ನಿಂದ ಮಾಡ್ತೇನೆ ಘಟಪ್ರಭಾದಿಂದ.
ಈಗ ಆರೋಪ ಮಾಡಿದವ್ರದ್ದು ಬಾಕಿ ಇದೆಯಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಐತ್ರಿ. ಮತ್ತು ಯಾರ್ಯಾರ್ದೈತೆ ಎಲ್ಲ ಹೇಳ್ತೀನಿ ನಿಮಗೆ. ಯಾರು ನೂರು ನೂರು ಕೋಟಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ತೊಗೊಂಡ್ರು, ಡಿ ಸಿ ಸಿ ಬ್ಯಾಂಕ್ನಿಂದ ತೊಗೊಂಡು ಅಲ್ಲಿ ಗೋಡೌನ್ದಾಗ ನಾವು ಯಾರಿಗೆ ಪ್ಲೇಜ್ ಇಲ್ಲ ಅಂತೇಳಿ ಮತ್ತೊಂದು ಬ್ಯಾಂಕ್ನಿಂದನೂ ಲೋನ್ ತೊಗೊಂಡಾರು, ಇಂಥ ಭಾಳ ಅದಾವೆ ರೀ. ಅದಕ್ಕೆ ನಾ ಏನಿಲ್ಲ ರೀ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಅಲ್ಲಿದಾಗ್ತೈತೆ ರೀ. ಏನಂದ್ರೆ ಈ ಥರ ಮಾಡ್ಕೇಸಿ ಇವರೆಲ್ಲ ಕಟಬಾಕಿ ಮಾಡ್ಕೊಂಡು ಅಥವಾ ಲೋನ್ ತುಂಬದೇ ಇರ್ತಾರಲ್ಲ ರೀ, ಶುರು ನಮ್ಮಿಂದ ಮಾಡೋಣಲ್ಲ ರೀ. ಆಯ್ತು, ನಮ್ಮ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಅಕಸ್ಮಾತ್ ಮೂರು ತಿಂಗಳು ಡೆಡ್ಲೈನ್ ಕೊಡ್ತಾನೆ, ತುಂಬುದಿಲ್ಲ ಅಂದ್ರೆ ಆಕ್ಷನ್ಗಾರ ಹೋಗುನು, ನಮ್ದು ಆಕ್ಷನ್ಗೆ ಹೋಯ್ತಂದ್ರೆ ಇನ್ನೊಬ್ದು ಅವ್ರದ್ದು ಹೋಗುನ್ ರೀ. ಹಿಂಗೆಲ್ಲ ಭಾಳ ಅದಾವ. ಅವ್ರಿಗೆ ಏನಾಗೈತೆ ಅಂದ್ರೆ ನಿಮಗೆ ರೀ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಯಾರು ಆಗ್ತಾರಲ್ಲ ರೀ, ಯಾರು ಆಡಳಿತ ಮಂಡಳಿ ಇರ್ತೈತಿ, ಅದ್ರ ಕಥೆನೇ ಬೇರೆ ಇದೆ. ಅದಕ್ಕೋಸ್ಕರ ಅವ್ರು ಯಾರನ್ನ ಉಳ್ಸಾಕ ಯಾರು ನನ್ನ ಮದತ್ ಮಾಡಕ್ಕೆ ಮಾಡತ್ತಿಲ್ಲ ಅವರು. ಅವ್ರು ತಮ್ಮ ಕೆಲಸ ತಮ್ಮ ಸೇಫ್ಟಿ ಮಾಡತ್ತಾರೆ. ಅವನ್ನೆಲ್ಲ ತಮ್ಮ ಮುಂದೆ ಹೇಳಕ್ಕೆ ಆಗೋದಿಲ್ಲ. ಭಾಳ ದೊಡ್ಡ ಕತೆ ಅದಾವ, ಮುಂದೆ ಹೇಳೋಣ್ರಿ.
ರಾತ್ರೋರಾತ್ರಿ ಬಾಲಚಂದ್ರ ಜಾರಕಿಹೊಳಿ ಅವ್ರನ್ನ ಬಹಳಷ್ಟು ಜನ ಬಂದು ಭೇಟಿಯಾಗಿ ಹೋಗಿದ್ದಾರೆ ಅನ್ನುವಂಥದ್ದು ರಾಜಕೀಯದಲ್ಲಿ ಚರ್ಚೆ ಆಗ್ತಾ ಇದೆ.
ನನಗೆ ಬೆಳಗಾವಿ ಜಿಲ್ಲಾದಾಗ ಯಾರೂ ಶತ್ರು ಇಲ್ಲ, ಎಲ್ಲರೂ ಭೇಟಿ ಆಗ್ತಾರೆ ನನಗೆ ರೀ. ಯಾಕಂದ್ರೆ ಎಲ್ಲರ ಜೊತೆ ನಾ ಬೆಳಗಾವಿ ಬೆಂಗಳೂರು ಲೆವೆಲ್ದಾಗ ನಾ ಯಾರ ಜೊತೆನೂ ದುಶ್ಮನಿ ಅಂದ್ರೆ ಎದುರಿಗೆ ಬಂದಾಗ ಮಾತಾಡೋರು ಅಲ್ಲಲ್ಲ.
ಅಂದ್ರೆ ಭಾಷಣ ಮಾಡುವಾಗ ಮಾತ್ರ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾರೆ.
ಅಂದ್ರೆ ನೋಡ್ರಿ, ರಾಜಕಾರಣದಾಗ ಏನಿಲ್ಲ, ಯಾರೂ ಶತ್ರು ಅಲ್ಲ, ಯಾರೂ ಮಿತ್ರರು ಅಲ್ಲ. ಅದಕ್ಕೆ ನಾವೆಲ್ಲರೂ ಕೂಡಿರೋರು ಎಲ್ಲ ಇರ್ತೀವಿ. ಅದಕ್ಕೆ ನಾವು ರಿಲೇಷನ್ ಮೇಂಟೈನ್ ಮಾಡ್ಕೊಂಡು ಇರ್ತೀವಿ ರೀ. ಅದಕ್ಕೆ ಏನಿಲ್ಲ, ಭಾಳ ವಿಷಯ ಗೌಪ್ಯವಾಗಿ ಇಡ್ಬೇಕಾಗ್ತೈತಿ, ಅವನ್ನೆಲ್ಲ ಹೇಳೋಕ್ಕಾಗಲ್ಲ ಅಂತ ಹಿಂಗೆಲ್ಲ ಐತ್ರಿ.
ಸರ್, ಈಗ ಹುಕ್ಕೇರಿ ಮತಕ್ಷೇತ್ರದಲ್ಲಿ ತಮ್ಮ ಸ್ಟ್ರಾಟಜಿ ಯಾಕೋ ಇದಾಗ್ಲಿಲ್ಲ ಸರ್. ಹುಕ್ಕೇರಿ ಮತ್ತು ಕಿತ್ತೂರು ಮತಕ್ಷೇತ್ರ ಸರ್.
ಈಗ ನೋ ನೋಡ್ರಿ, ಈಗ ರಾಮದುರ್ಗದು ನಾವು ಭಾಳ ಎಫರ್ಟ್ ಮಾಡಿದ್ವಿ ರೀ. ಅಲ್ಲಿ ಎರಡು ಶಕ್ತಿಗಳು ಕೂಡಿದ್ವು ರೀ. ಅಂದ್ರೆ ಒಬ್ರು ಎಮ್ ಎಲ್ ಎ, ಒಬ್ರು ಮಾಜಿ ಎಮ್ ಎಲ್ ಎ. ಅವ್ರ ಮುಂದೆ ಶ್ರೀಕಾಂತ್ ಡೌನ್ ಅವ್ರ ಶಕ್ತಿ ಕಡಿಮೆ ಆಯಿತು. ಆದರೂ ನಾವು ಜೀರೋದಿಂದ ಹದಿನಾರು ಓಟ್ಗೆ ಹೋದ್ರಿ. ಅವರು ಮೂರು ಓಟ್ಲೆ ಗೆದ್ರು ಅಷ್ಟೇ, ಹತ್ತೊಂಬತ್ತು ತೊಗೊಂಡ್ರು. ಪ್ರಯತ್ನ ಮಾಡಿದ್ವಿ, ಆಗದಿಲ್ಲ. ಮುಂದಿನ ದಿನಮಾನದಾಗ ಸಂಘಟನೆ ಹಂಗೆ ಇರ್ತೀವಿ ರೀ. ಹುಕ್ಕೇರಿ ಒಳಗೆ ನಾವು ಹೇಳಿದ್ವಲ್ಲ ರೀ, ನಾವು ಗೆಲ್ಲೋಕೆ ಮುಖ್ಯ ನಮಗೆ ಸಂಘಟನೆ ಬೇಕಾಗಿತ್ತು. ನಮ್ಮ ಕಡೆ ಸೊಸೈಟಿ ಸಿಕ್ಕಿದಾವು. ಮುಂದಿನ ದಿನಮಾನದಲ್ಲಿ ಅಲ್ಲಿ ಆರ್ಗನೈಸ್ ಶುರು ಮಾಡ್ತೀವಿ.
ಕಿತ್ತೂರಲ್ಲಿ ಏನಾಯ್ತು? ಕಿತ್ತೂರು ವಿಚಾರ.
ಕಿತ್ತೂರಲ್ಲಿ ನೋಡ್ರಿ ಭಿನ್ನಾಭಿಪ್ರಾಯ, ಯಾಕಂದ್ರೆ ಅಲ್ಲಿ ವಿಕ್ರಮ್ ಇನಾಮದಾರ್ ಕ್ಯಾಂಡಿಡೇಟ್ ನಾವು ನಿಲ್ಸಿದ್ದೀವಿ, ನಾನಾ ಸಾಹೇಬ್ ಪಾಟೀಲ್, ಬಾಬಾ ಸಾಹೇಬ್ ಪಾಟೀಲ್ ಅವ್ರು ನಿಲ್ಸೋರು. ಅಲ್ಲಿ ಸ್ವಲ್ಪ ನಮ್ಮ ನಮ್ಮೊಳಗೆ ಭಿನ್ನಾಭಿಪ್ರಾಯ ಅಂತು ಬಂದು ಅದಕ್ಕೆ ಅವರು ಒಂದು ಹೋಟ್ಲೆ ಗೆದ್ದಾರ ಅಂತ ಇನ್ನೂ ನನ್ನ ಕೋರ್ಟ್ ಮ್ಯಾಟ್ರ್ ಇದೆ, ಡಿಕ್ಲೇರ್ ಆಗಿಲ್ಲ. ಅಲ್ಲಿ ಸ್ವಲ್ಪ ಅಂದ್ರೆ ಮಾತೆ ದೊಡ್ಡಗೌಡರಿಗೆಲ್ಲ ಬೇಜಾರಾಗೈತಿ, ಮಾತಾಡೋದನ್ನೆಲ್ಲ ಸರಿ ಮಾಡ್ತಾರೆ ಅದನ್ನು.
ಸರ್, ಈಗ ಬರೀ ಆರೋಪ ಪ್ರತ್ಯಾರೋಪ ಆದ್ರು ಸರ್, ಈಗ ಅಭಿವೃದ್ಧಿ ವಿಚಾರದಲ್ಲಿ ಏನೇನು ಅಭಿವೃದ್ಧಿ ಮಾಡ್ಬೇಕಂತ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ರ ಸರ್? ಯಾವ ತರ ಇದನ್ನ ಮುಂದುಗಡೆ ತಗೊಂಡು ಹೋಗ್ಬೇಕು?
ಈಗ ಡಿ ಸಿ ಸಿ ಬ್ಯಾಂಕ್ ಸುಮಾರು ಆರು ಸಾವಿರದ ಐದುನೂರು ಕೋಟಿ ಡಿಪಾಸಿಟ್ ಬ್ಯಾಂಕನ್ನ ಐದು ವರ್ಷದೊಳಗೆ ಹತ್ತು ಸಾವಿರ ಕೋಟಿಗೆ ಡಿಪಾಸಿಟ್ ಟಾರ್ಗೆಟ್ ಮಾಡಬೇಕು. ಆಮೇಲೆ ರೈತರಿಗೆ ಮೂರು ಸಾವಿರದ ನಾಲ್ಕುನೂರು ಕೋಟಿ ರೈತರಿಗೆ ಜೀರೋ ಪರ್ಸೆಂಟ್ ಸಾಲ ಕೊಟ್ಟದ ಇನ್ನೂ ಅದನ್ನು ಹೆಚ್ಚು ಮಾಡಬೇಕು. ಆಮೇಲೆ ಈಗೆಲ್ಲ ಹೌಸಿಂಗ್ ಲೋನು, ಕಾರ್ ಲೋನು ಇಂಥವೆಲ್ಲ ಜಾಸ್ತಿ ಫೆಸಿಲಿಟಿ ಕೊಟ್ಟು ಮಾಡ್ಬೇಕಂತೇಳಿ ಮಾಡಕತ್ತೀರಿ. ಮುಂದಿನ ದಿನಮಾನದಲ್ಲಿ ನಾ ಏನೆಲ್ಲ ರೈತರು, ಗ್ರಾಹಕರು, ನೌಕರಸ್ಥರು ಈ ಮೂರನ್ನು ಗಮನದಲ್ಲಿ ಇಟ್ಕೊಂಡು ಬ್ಯಾಂಕ್ ನಡೆಸ್ತಾರೆ
ಸರ್, ಈಗ ಶತಮಾನೋತ್ಸವ ಕಾರ್ಯಕ್ರಮ ಸರ್ ಮಾಡ್ತೀರಾ ಸರ್? ಈ ವರ್ಷ ಮಾಡ್ತೇವೆ ಅಂತ ಹೇಳಿದ್ರು ಸರ್.
ಮಾಡ್ತೀವ್ರಲ್ಲ ಖಂಡಿ ಖಂಡಿತ. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಮಳೆಗಾಲ ಬಂತದ್ರಿ, ಮಾಡೋಕ್ಕಾಗಲ್ಲದೀವಿ. ಈಗ ಶತಮಾನೋತ್ಸವನ ಭಾಳ ಅದ್ಧೂರಿಯಾಗಿ ಎಲ್ಲರನ್ನೂ ಕರೆದು ಭಾಳ ಚೆನ್ನಾಗಿ ಅದನ್ನು ಕಾರ್ಯಕ್ರಮ ಮಾಡ್ತಾರೆ.
ಗಣೇಶ್ ಹುಕ್ಕೇರಿ ಅವರು ನಾವು ಯಾವ್ದು ಪ್ಯಾನೆಲ್ ಅಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು.
ಈಗ ನೋಡ್ರಿ, ಯಾಕಂದ್ರೆ ನಾನು ಏನೆಲ್ಲಾರ ಮೂರು ಜನ ಮಾನ್ಯ ಉಸ್ತುವಾರಿ ಸಚಿವರವರು ಅವರ ಆದೇಶ ಮೇಲೆ ಅವರೆಲ್ಲ ಅವಿರೋಧ ಆಯ್ಕೆ ಆಗಿದ್ದಾರೆ. ಈಗ ಒಬ್ರು ಚುನಾವಣೆ ಆಗೈತಿ, ಇಬ್ಬರು ಯಾವ್ದು ಅವರೆಲ್ಲರೂ ನಮ್ಮ ಜೊತೆಗಿರ್ತಾರೋ, ಅವ್ರು ನಮ್ಮ ಜೊತೆಗಿದ್ಕೇಶ ನಮ್ಮ ಗುಂಪಿಗೆ ಸಹಕಾರ ಕೊಡ್ತಾರೋ, ನಮ್ಮ ಪ್ಯಾನೆಲ್ ಜೊತೆ ಇರ್ತಾರೋ, ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷಗಳಿಗೂ ಎಲ್ಲ ಸಹಕಾರ ಇರ್ತದೆ. ಹದಿಮೂರು ಮಂದಿ ಕೂಡ ಚಂದಂಗೆ ಬ್ಯಾಂಕ್ ನಡ್ಸ್ಕೊಂಡು ಹೋಗ್ತಾರೆ. ನಮ್ಮ ಇನ್ನು ಇನ್ನು ಮೂರು ಮಂದಿ ನಮ್ಮ ಜಗಳಿಲ್ಲ, ಅವ್ರು ಸರಿಯಾಗೆಲ್ಲ ಸಹಕಾರ ಇದ್ರೆ ನಮ್ಮದು ಸಹಕಾರ ಇರ್ತದೆ.
ಸರ್, ಗೌರ್ಮೆಂಟ್ ಸರ್, ಸರ್ಕಾರಿ ಸರ್.
ಯಾವ ಕಾರಣಕ್ಕಾಗಿ ಅಸಮಾಧಾನ ಇದೆ?
ಅಂದ್ರೆ ಕಿತ್ತೂರಲ್ಲಿ ಇನಾಮದ ವಿಕ್ರಮ್ ಇನಾಮದಾರ್ ಅವರು ಒಂದು ಹೋಟ್ಲ್ ಹೆಸರು ಇನ್ನೂ ಅದು ಡಿಕ್ಲೇರ್ ಆಗಿಲ್ಲ, ಆ ವಿಷಯದಲ್ಲಿ ಸ್ವಲ್ಪ ಅವ್ರಿಗೆ ಬೇಜಾರಾಗಿದೆ. ಸೊ ಸರಿ ಮಾಡ್ತಾರೆ, ಮಾತಾಡ್ತಾರೆ.
ಸರ್, ಗೌರ್ಮೆಂಟ್ ನಾಮಿನೇಷನ್ ಅಲ್ಲಿ ಹಾಲು ಮತ್ತು ಸಮಾಜಕ್ಕೆ ಏನೋ ಅವಕಾಶ ಕೊಡ್ತೀರಿ ಅಂತ
ಗೌರ್ಮೆಂಟ್ ನಾಮಿನೇಷನ್ ಇದ್ರದಲ್ರಿ, ಇಲ್ಲಿದೊಬ್ರು ಅಪೆಕ್ಸ್ ಬ್ಯಾಂಕಿಗೆ ಡೈರೆಕ್ಟಾಗಿ ಹೋಗ್ತಾರೋ, ಅಲ್ಲಿದೊಬ್ರು ಏನು ಬರ್ತಾರಲ್ಲ ರೀ, ಅದನ್ನು ನಾವು ಯಾಕಂದ್ರೆ ಜಿಲ್ಲಾದಾಗ ನಮ್ಮ ಕುರುಬ ಸಮಾಜ ಹಾಲು ಮತಕ್ಕೆ ಒಂದು ಸೀಟು ಮೀಸಲಾತಿ ಇರ್ತೈತೆ ರೀ. ಈ ಸಲ ಅದನ್ನು ಹಿಂದಿನ ಅಧ್ಯಕ್ಷರನ್ನ ತೆಗೆದುಬಿಟ್ರೆ, ಈಗ ನಾವು ಅಪೆಕ್ಸ್ ಬ್ಯಾಂಕ್ನಿಂದ ಏನು ಆ ಕಡೆ ಸೀಟ್ ಬರ್ತೈತಲ್ಲ, ಅದನ್ನು ಹಾಲು ಮತ್ತು ಸಮಾಜಕ್ಕೆ ಕೊಡ್ತೇವೆ, ನಾಮಿನಿ ಮಾಡ್ಕೊಂತಂದು ಅವ್ರಿಗೆ ಕೊಡ್ತೇವೆ.
ಈಗ ತಮ್ಮ ಪ್ಯಾನಲ್ಗೆ ಸೇರ್ಕೊಂಡಂತ ಮೂರು ಮಂದಿಗೆ ಏನಾದ್ರು ಜಾಕ್ಪಾಟ್ ಹೊಡೆಯುತ್ತ ಸರ್? ನಾನಾ ಸಾಹೇಬ್ ಪಾಟೀಲ್ ಆಗಿರ್ಬೋದು,
ಇಲ್ಲ ನಾವು ಈಗ ಉಸ್ ಉಸ್ತುವಾರಿ ಸಚಿವರು ಹೇಳಿರಲ್ಲ ರೀ, ಸೊ ಈಗ ಎಲ್ಲರೂ ಕೂಡಿ ಹದಿಮೂರು ಜನ ಸೇರಿ ಜಿಲ್ಲೆ ಮಂತ್ರಿಗಳೆಲ್ಲ ಕೂಡಿ ಶಾಸಕರೆಲ್ಲ, ಇನ್ನೂ ಕೆಲವೊಂದು ಜನ ಹಿರಿಯರು ಅದಾರ, ಎಲ್ಲರೂ ಕೂಡಿ ಸಾಧಕ ಬಾಧಕ ನೋಡ್ಕೊಂಡು ಆಯ್ಕೆ ಮಾಡ್ಕೋತೀರಿ.
ಈಗ
ಯಾರು ಹಣೆಬರು ಯಾರ್ದಿದೆ ನೋಡೋಣಲ್ಲ ರೀ.
ಈಗ ನಿಮ್ ಪ್ರಕಾರ ಅಧ್ಯಕ್ಷ ಚುನಾವಣೆ ಅಧ್ಯಕ್ಷ ಇದರಲ್ಲಿ ರೇಸ್ನಲ್ಲಿ ಯಾರು?
ಈ ಸದ್ಯ ಯಾರೂ ಇಲ್ಲ ರೀ. ಸೊ ಮುಂದೆ ಬರ್ತಾ ಬರ್ತಾ ಬರ್ಬೋದು, ಎಲ್ಲರಿಗೂ ಆಸೆ ಇರ್ತೈತೆ ರೀ. ನೋಡೋಣ, ಎಲ್ಲ ಕುಂತಿಗೆ ಸೊಬ್ರಿಗೆ ಒಳ್ಳೆಯವ್ರು ಯಾರಿಗೆ ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ.
ಸರ್, ಸೌದಿ ಅವ್ರ ನಡುವೆ ನಿಮ್ ನಡುವೆ ಯಾಕೆ ಡಿಸ್ಟರ್ಬ್ ಆಯ್ತು ಅನ್ನುವಂತ?
ಸರ್, ಒಂದು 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 ತಿಂಗಳ ನಿರಂತರ ವಾಗ್ದಾಳಿಗೆ ಒಂದು ತಿಂಗಳ ನಂತರ ಇವತ್ತಿನ ದಿನಕ್ಕೆ ನಾವು ಉತ್ತರ ಕೊಡ್ತೀವಿ, ಅವರ ವಿರುದ್ಧ ಕಾನೂನು ಸಮರ ಮಾಡ್ತೀವಿ ಅಂತ ಹೇಳಿದ್ರು.
ಹೌದು, ಅಲ್ಲಲ್ಲ ಅಂದ್ರೆ ನಾವು ಕೆಲವೊಂದು ಅಲ್ಲ ಎಲೆಕ್ಟ್ರಿಕಲ್ ಸೊಸೈಟಿ ಎಲೆಕ್ಷನ್ ಇರ್ಬೋದು, ಮತ್ತೊಂದು ವಿಚಾರದಾಗ ಭಾಳ ಪರ್ಸ್ನಲಿ ಅಟ್ಯಾಕ್ ಮಾಡಿದ್ರಿಂದ ದೀಪಾವಳಿ ಆದ ನಂತರ ಅದನ್ನೆಲ್ಲ ಲೀಗಲ್ ನೋಡ್ತಾ ಇದ್ದೀವಿ, ಆಮೇಲೆ ಡೆಫರ್ಮೇಷನ್ಗೆ ಹೋಗ್ತದೆ.
ಯಾವ ಮುಂದಿನ ನಿರ್ಧಾರಗಳು ಏನೇನಾಗತ್ತ, ಏನ್ ಮಾಡ್ತೀರಾ? ಮಾನನಷ್ಟ ಮೊಕದ್ದಮೆ ಏನಾರ ಹಾಕ್ತೀರಾ ಅಥವಾ ಏನ್?
ಸರ್, ಸೌದಿ ಅವರು ಮತ್ತು ನಿಮ್ ನಡುವೆ ಏನಿದೆ?
ಸರ್, ಈಗ ಆಟ ಸೌದಿ ಅವರು ಸರ್, ಸೌದಿ ಅವರು ಅಂತ ಹೇಳಿದ್ರು, ಆಟ ಆಡ್ಸೋರ್ ಮೇಲೆ ಅದೇನೆ ಯಾರು ಆಡ್ತೀವಿ ಬರ್ತಾರ.
ನೋಡ್ರಿ, ಲಕ್ಷ್ಮಣ್ ಸವದಿ ಅವರಿಗೆ ನನಗೆ ವೈಯಕ್ತಿಕವಾಗಿ ಏನೂ ಇಲ್ಲ. ನಾನು ಅವರು ಅಂದರೆ ಚಲೋ ಅದು ಅಂದ್ರೆ ಲಕ್ಷ್ಮಣ್ ಸವದಿ ಅವ್ರ ಜೊತೆ ನಮ್ದು ಏನೂ ಜಗಳ ಇಲ್ಲ. ಅಂದ್ರೆ ನಾವು ಯಾವಾಗ ಸಿಕ್ಕಾಗ ಮಾತಾಡ್ತೀವಿ, ಇದು ಮಾಡ್ತೀವಿ. ಸೊ ಅವ್ರಿಗೂ ಅದರಿಂದ ಅನ್ನ ಅವಿರೋಧ ಆಯ್ಕೆ ಆಗ್ಬೇಕಂತ ಅವರು ಬಯಸಿದ್ರು, ನಾವು ಪ್ರಯತ್ನ ಮಾಡಿದ್ವಿ. ಕಾಗವಾಡ ಒಂದು ಆಯ್ತು, ಅದು ಆಗದಿಲ್ಲ. ಅದ ಸ್ವಲ್ಪ ಎಲ್ಲ ಮನಸ್ಸಿಗೆ ಬೇಜಾರು ಇರ್ತಾವೆ, ಮುಂದಿನ ದಿನಮಾನದಾಗ ಎಲ್ಲ ಸರಿ ಹಾಕೊಂಡು ಹೋಗ್ತಾರೆ.
ಸರ್, ನಿಪ್ಪಾಣಿಯಲ್ಲಿ ಜೊಲ್ಲೆ ಅವ್ರನ್ನ ಸೋಲಿಸ್ಬೇಕಂತ ಅನ್ನೋದು ಬಹಳ ಪ್ರಯತ್ನ ಮಾಡಿದ್ರು ಸರ್. ಆದ್ರೂ ಕೂಡ ಅವರು
ಯಾರು ಪ್ರಯತ್ನ ಮಾಡಿದ್ರಿ?
ವಿರೋಧಿ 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 ಬಣ ಸರ್.
ಹಾಂ ಬಿಡಿ, ಅಲ್ಲ ಮಾಡಿದ್ರಿ.
ಅಂದ್ರೆ ಅದರಲ್ಲಿ ಗೆಲುವು ಆಯ್ತು.
ಮತ್ತು ಅಲ್ಲ ಅಣ್ಣಾ ಸಾಹೇಬ್ ಜೊಲ್ಲೆ ಯಾಕಂದ್ರೆ ಭಾಳ ಎಫರ್ಟ್ ಮಾಡಿ ಒಂದು ತಿಂಗಳಿಂದ, ಸೊ ಅವ್ರು ವರ್ಕ್ ಮಾಡಿದ್ರು, ಅದಕ್ಕೆಲ್ಲ ಸರಿ ಆಗ್ತದೆ.
ಸಾವ್ಕಾರ.
ಸೊ ಎಲ್ಲರಿಗೂ ಧನ್ಯವಾದ, thank you ರೀ.
ಅದೇ ಬೇಡ.